ಅಯೋಧ್ಯೆ ಕರಸೇವಕನಾಗಿ ಭಾಗ್ಯ ಪಡೆದರೆ, ಇದೀಗ ಪುತ್ರ ಶ್ರೀರಾಮನ ಮೂರ್ತಿ ನಿರ್ಮಾಣದಲ್ಲಿ ಸಹಾಯಕ ಶಿಲ್ಪಿಯಾಗಿ ಕಾರ್ಯನಿರ್ವಹಿಸಿದ ಪುಣ್ಯ ಪಡೆದಿದ್ದಾರೆ. ಅಯೋಧ್ಯೆ ಶ್ರೀರಾಮನ ಪ್ರತಿಷ್ಠೆಯ ಸಂದರ್ಭದಲ್ಲಿ ಇಂತಹ ಅಪೂರ್ವ ಅವಕಾಶ ಪಡೆದವರು ಪುತ್ತೂರಿನವರು ಎನ್ನುವುದು ಮತ್ತಷ್ಟು ಹೆಮ್ಮೆಯ ವಿಚಾರ. ಈ ಬಗ್ಗೆ ಒಂದು ಸ್ಟೋರಿ ಇದೆ ನೋಡಿ. ಪರಿಸರದಲ್ಲಿ ವಾಸವಿರುವ ಸುರೇಂದ್ರ ಆಚಾರ್ಯ ಹಾಗೂ ಉಮಾವತಿ ಆಚಾರ್ಯ ಅವರ ಏಕೈಕ ಪುತ್ರ ಸುಮಂತ್ ಆಚಾರ್ಯ ಕೆಎಸ್ ಈ ಭಾಗ್ಯ ಪಡೆದ ಯುವಕ. ಆಲಯಶಾಸ್ತ್ರ ಹಾಗೂ ಶಿಲ್ಪಶಾಸ್ತ್ರದ ವಿದ್ಯಾರ್ಥಿಯಾಗಿರುವ ಸುಮಂತ್ ಪ್ರಸ್ತುತ ಬೆಂಗಳೂರಿನ ಸಾಂಪ್ರದಾಯಿಕ ಶಿಲ್ಪ ಗುರುಕುಲದಲ್ಲಿ ಜ್ಞಾನಾನಂದ ಗುರುಗಳ ಮಾರ್ಗದರ್ಶನದಲ್ಲಿ ಬಿವಿಎ ಅಂತಿಮ ಪದವಿ ವ್ಯಾಸಂಗ ಮಾಡುತ್ತಿದ್ದಾರೆ. ಪಿಯುಸಿ ವ್ಯಾಸಂಗದ ಬಳಿಕ ಡಿಪ್ಲೊಮೊ ಪೂರೈಸಿ ಚಿಕ್ಕಂದಿನಿಂದಲೇ ಬಂದ ಆಸಕ್ತಿಯ ಕ್ಷೇತ್ರದ ಕಲೆಯತ್ತ ಮನಸ್ಸು ಮಾಡಿದ ಸುಮಂತ್ ಕಾರ್ಕಳ ಕೆನರಾ ಬ್ಯಾಂಕ್ನ ಸಿಇ ಕಾಮತ್ ಅವರಲ್ಲಿ 1.5 ವರ್ಷ ಸಾಂಪ್ರದಾಯಿಕ ಶಿಲ್ಪಕಲೆಗಳ ಕುಸುರಿ ಕೆಲಸದ ತರಬೇತಿ ಪಡೆದಿದ್ದಾರೆ. ಬಳಿಕ ಬೆಂಗಳೂರಿನ ಸಂಸ್ಥೆಯಲ್ಲಿ ಪದವಿ ಮುಂದುವರಿಸಿದ್ದು, ಅಲ್ಲಿರುವಾಗಲೇ 4 ತಿಂಗಳ ಹಿಂದೆ ಅಯೋಧ್ಯ ಮಂದಿರದ ಮೂರ್ತಿ ನಿರ್ಮಾಣ ಕಾರ್ಯಕ್ಕೆ ಆಯ್ಕೆಯಾಗಿದ್ದಾರೆ. ಮೈಸೂರಿನ ಖ್ಯಾತ ಶಿಲ್ಪಿ ಅರುಣ್ ಯೋಗಿರಾಜ್ ಅವರ ನೇತೃತ್ವದ 10 ಮಂದಿಯ ತಂಡದಲ್ಲಿ ಅಯೋಧ್ಯೆಯಲ್ಲಿ ಮೂರ್ತಿ ನಿರ್ಮಾಣ ಕೆಲಸದಲ್ಲಿ 2 ತಿಂಗಳು ಸುಮಂತ್ ಆಚಾರ್ಯ ತೊಡಗಿಸಿಕೊಂಡಿದ್ದಾರೆ. ರಾಮ್ಲಲ್ಲಾ ಮೂರ್ತಿಯ ಕುಸುರಿ ಕೆಲಸ, ಬಳ್ಳಿ, ಸಣ್ಣ ವಿಗ್ರಹಗಳು, ಪಾಲಿಶಿಂಗ್ ಕೆಲಸಗಳನ್ನು ತಂಡದಲ್ಲಿ ನಿರ್ವಹಿಸಿದ್ದಾರೆ. 2 ತಿಂಗಳ ಅವಧಿಯಲ್ಲಿ ರಾತ್ರಿ ಪಾಳಿಯಲ್ಲಿ ರಾತ್ರಿ 8 ಗಂಟೆಯಿಂದ ಬೆಳಗ್ಗೆ 8 ಗಂಟೆಯ ತನಕ ಕೆಲಸವನ್ನು ನಿರ್ವಹಿಸಿದ್ದೇವೆ. ನಮಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು ಎನ್ನುತ್ತಾರೆ ಸುಮಂತ್ ಆಚಾರ್ಯ. ರಾಮನೊಂದಿಗೆ ರಾತ್ರಿ ಅವಧಿಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಬೇರೆ ಏನೂ ಗೊತ್ತಾಗುತ್ತಿರಲಿಲ್ಲ. ಶ್ರದ್ಧೆ ಭಕ್ತಿಯೊಂದಿಗೆ ಕೆಲಸ ಮಾಡಿದ್ದೇವೆ. ಅಯೋಧ್ಯೆ ತುಂಬ ಅಂದವಾಗಿದೆ. ದೇವಾಲಯದ ಜೊತೆಗೆ ಅಯೋಧ್ಯ ನಗರ ನಿರ್ಮಾಣವಾಗುತ್ತಿದೆ. ಅಲ್ಲಿನ ನಿವಾಸಿಗಳು ನಮ್ಮನ್ನೆಲ್ಲ ವಿಶೇಷವಾಗಿ ಸತ್ಕಾರ ಮಾಡಿದ್ದಾರೆ ಎಂದು ಖುಷಿ ವ್ಯಕ್ತಪಡಿಸಿದ್ದಾರೆ. ವಿಗ್ರಹ ರಚನೆ ನೇತೃತ್ವ ವಹಿಸಿದ ಅರುಣ್ ಯೋಗಿರಾಜ್ ಅವರು ಶ್ರೀರಾಮನ ಕುರಿತ ದೇಶದ ಜನತೆಯ ಅಸ್ಮಿತೆಯನ್ನು ಗಮನದಲ್ಲಿರಿಸಿಕೊಂಡು ಅದ್ಭುತವಾಗಿ ನಿರ್ಮಾಣ ಕೆಲಸ ಮಾಡಿದ್ದಾರೆ. ದಕ್ಷಿಣ ಹಾಗೂ ಉತ್ತರ ಸೇರಿದ ಎಲ್ಲ ಶೈಲಿಯಲ್ಲೂ ವರ್ತಮಾನಕ್ಕೂ ಪೂರಕವಾಗಿ ಶಿಲ್ಪವನ್ನು ನಿರ್ಮಾಣ ಮಾಡಿದ್ದಾರೆ. ಅವರ ಮಾರ್ಗದರ್ಶನದೊಂದಿಗೆ ಅವರ ಮನಸ್ಸಿನಲ್ಲಿದ್ದ ಮೂರ್ತಿ ರಚನೆಗೊಂಡಿದೆ ಎಂದು ಸುಮಂತ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸಣ್ಣ ವಯಸ್ಸಿನಿಂದಲೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತನಾಗಿ ಕೆಲಸ ಮಾಡಿಕೊಂಡು ಬಂದಿದ್ದ ಸುಮಂತ್ ಶಿಶು ಮಂದಿರದಲ್ಲೇ ಪುತ್ತೂರು ವಿವೇಕಾನಂದ ವಿದ್ಯಾಸಂಸ್ಥೆಯಲ್ಲಿ ವಿದ್ಯಾಭ್ಯಾಸ ಮಾಡಿದವರು. ತಂದೆಯ ಪ್ರೇರಣೆಯೂ ಇದರ ಹಿಂದಿತ್ತು. 5ನೇ ತರಗತಿಯಲ್ಲಿರುವಾಗಲೇ ಮುಖ್ಯ ಶಿಕ್ಷಕರಾಗಿ ಶಾಖೆಗಳನ್ನು ನಡೆಸಿದ್ದನ್ನು ನೆನಪಿಸಿಕೊಳ್ಳುತ್ತಾರೆ ಸುಮಂತ್. ಭದ್ರತೆಯೊಂದಿಗೆ ಶೆಡ್ನ ಒಳಗೆ ಮೂರ್ತಿಗಳ ನಿರ್ಮಾಣ ಕಾರ್ಯ ನಡೆಯುತ್ತಿತ್ತು. ಕೆಲಸಗಳನ್ನು ಮುಗಿಸಿ ಬರುವಾಗ ರೈಲಿನಲ್ಲಿ ಮೊಬೈಲ್ ಟ್ಯಾಬ್ಗಳನ್ನು ಕಳೆದುಕೊಂಡಿದ್ದೇನೆ. ಆದರೆ ಅಪೂರ್ವ ಕೆಲಸ ನಿರ್ವಹಿಸಿದಂಥ ಅವಕಾಶ ಈ ಬೇಸರಗಳನ್ನು ಮರೆಸಿದೆ ಎಂದು ಸುಮಂತ್ ಹೇಳಿದ್ದಾರೆ.
ನನ್ನ ಹೆಸರು ಸುಮಂತ್ ಅಂತ. ನಾನು ಸಂಘದ ಸ್ವಯಂ ಸೇವಕ ಹಾಗೂ 10 ವರ್ಷದಿಂದ ಶಿಲ್ಪಾಭ್ಯಾಸ ಹಾಗೂ ಆಲಯಶಾಸ್ತ್ರದಲ್ಲಿ ಅಭ್ಯಾಸ ಮಾಡ್ತಿದ್ದೇನೆ. ಸಾಂಪ್ರದಾಯಿಕ ಶಿಲ್ಪ ಗುರುಕುಲದಲ್ಲಿ ಫೈನಲ್ ಇಯರಲ್ಲಿ BVA temple architecture ಅಭ್ಯಾಸ ಮಾಡ್ತಿದ್ದೇನೆ. ಇತ್ತೀಚೆಗೆ 2-4 ತಿಂಗಳ ಮುಂಚೆ ರಾಮಲಲ್ಲಾ ವಿಗ್ರಹದಲ್ಲಿ ಕೆಲಸ ಮಾಡಲಿಕ್ಕೆ ಅರುಣ್ ಸರ್ನ ಮಾರ್ಗದರ್ಶನದಲ್ಲಿ ಕೆಲಸ ಮಾಡುವಂತ ಒಂದು ಭಾಗ್ಯ ಸಿಕ್ಕಿತು. ಹಾಗೆ 2.5 ತಿಂಗಳ ಕಾಲ ಅಲ್ಲಿ ಕೆಲಸ ಮಾಡಿದ್ದಾನೆ. ರಾಮಲಲ್ಲಾ ಮೂರ್ತಿಯಲ್ಲಿ ಕುಸುರಿ ಕೆಲಸ, ಸಣ್ಣ ಸಣ್ಣ ವಿಗ್ರಹದ ಕೆಲಸ ಹಾಗೂ ಪಾಲಿಶಿಂಗ್ ಕೆಲಸ, ಅದನ್ನು ಚಂದ ಮಾಡುವ ಕೆಲಸವನ್ನು ಮಾಡಿದ್ದೇನೆ. ಚಂದದಲ್ಲಿ ಆ ಕೆಲಸವನ್ನು ಮಾಡಿ ಈಗ ಬಂದಿದ್ದೇನೆ. 2.5 ತಿಂಗಳ ಕಾಲ ತುಂಬ ಸುಂದರವಾಗಿ ರಾಮಲಲ್ಲನೊಟ್ಟಿಗೆ ಕೂತ್ಕೊಂಡು ಅವನನ್ನು ಪ್ರತಿದಿನ ಅವನ ನಾಮಸ್ಮರಣೆ ಮಾಡಿಕೊಂಡೇ ಆ ಕೆಲಸವನ್ನು ಮಾಡಿದ್ದೇನೆ. ನಾನು ಮಾಡಿದ್ದೇನೆ. ಅಷ್ಟು ಆ ಕೆಲಸದಲ್ಲಿ ನಂಗೆ ತುಂಬ ಸಂತೋಷ ಇದೆ. ಈಗ ಮಾಡಿ ಬಂದ ಮೇಲೆಯೂ ಈಗ ಅಲ್ಲಿ ಮಾಡಿ ಬಂದಿದ್ದಾನೆ ಅದೊಂದು ಡ್ರೀಮ್ ಹಾಗೆ, ಅಂದ್ರೆ ಕನಸಾಗೆ ನಂಗೆ ಈಗ ಉಂಟು. ಆ ಕೆಲಸ ಮಾಡಿದಕ್ಕೆ
ದೇವ
ಒಂದು ನಿಮಿಷ.
ಅಯೋಧ್ಯೆ ಶ್ರೀರಾಮ ನಾಡ್ದು 22.
ಲಲ್ಲನ ಮೂರ್ತಿಯಲ್ಲಿ ಕೆಲಸ ಮಾಡಿ 2.5 ತಿಂಗಳ ಕೆಲಸ ಮಾಡಿ ಅಯ್ಯೋ, ತಪ್ಪಿತು. ಅರುಣ್ ಸರ್,
ಅರುಣ್ ಯೋಗಿರಾಜ್.
ಅರುಣ್ ಹೆಗ್ಡೆ ಸರ್ ಅವರ ಮಾರ್ಗದರ್ಶನದಲ್ಲಿ ಅವರು ಹೇಗೆ ಕಲ್ಪನೆ ಮಾಡಿದ್ದಾರೆ, ಆ ಕಲ್ಪನೆ ರೀತಿಯಲ್ಲೇ ಕೆಲಸ ಮೂಡಿ ಬಂದಿದೆ. ದೇಶಕ್ಕೆ ರಾಮ ಹೇಗಿರ್ಬೇಕು, ಆ ರಾಮ್ ಲಲ್ಲ ಅಂತ ಹೇಳಿದ್ರೆ ಒಂದು ಸಣ್ಣ ಮಗು, ಲಲ್ಲ ಅಂತ ಹೇಳಿದ್ರೆ ಅವರಿಗೆ ಅಯೋಧ್ಯವಾಸಿಗಳಿಗೆ ಅವ ರಾಮ, ಇಲ್ಲಿ ನಾವು ನೋಡುವ ರಾಮ ಎಲ್ಲರೂ ದೊಡ್ಡ ದೊಡ್ಡ ಅವ ಪ್ರೌಢಾವಸ್ಥೆ ಒಂದೊಂದು ಇದರಲ್ಲಿ. ಆದ್ರೆ ಅಯೋಧ್ಯವಾಸಿಗಳು ಅವರು ಹೇಗೆ ನೋಡಿದ್ದಾರೆ ಅಂದ್ರೆ ರಾಮನನ್ನು ಸಣ್ಣ ಮಗುವಿಂದ ನೋಡಿದ್ದಾರೆ. ಅವರಿಗೆ ರಾಮ ಯಾವತ್ತು ಮಗುವೇ ಅವರಿಗೆ. ಹಾಗೆಯೇ ಆ ಮೂರ್ತಿ ಮಗುವಿನ ಹಾಗೆ ಇದೆ. ಮತ್ತೆ
ಅದ್ಭುತವಾದಂಥ ಕೆಲಸ ಅದು, ಇಡೀ ದೇಶ ಒಪ್ಪುವಂಥ
ಈಗ ಮೂರ್ತಿಯ ವಿನ್ಯಾಸ ಹೇಗೆ ಅಂತ ಹೇಳಿದ್ರೆ, ಸರ್ ದೇಶಕ್ಕೋಸ್ಕರ ಇದು ಎಲ್ಲೋ ಕರ್ನಾಟಕದಲ್ಲಿ ಒಬ್ಬ ಯಾರಿಗೂ ಇಲ್ಲ, ಎಲ್ಲ ದೇಶದ ಜನರಿಗೋಸ್ಕರ ಮಾಡಿರುವಂಥದ್ದು. ಹಾಗೆ ಎಲ್ಲ ಶೈಲಿಯನ್ನು ಮಿಕ್ಸ್ ಮಾಡಿ ಆ ಒಂದು ಮೂರ್ತಿ ವಿನ್ಯಾಸ ಮಾಡಿದ್ದಾರೆ. ಹಾಗೂ ಅವರ ಸರ್ನ ಒಂದು ವಿಶೇಷ ಟಚ್ ಅನ್ನು ಅವ್ರು ನೀಡಿದ್ದಾರೆ ಆ ಮೂರ್ತಿಗೆ.
ನೀವು ಕೆಲಸ ಮಾಡುವಾಗ ಯಾರೆಲ್ಲ ಬರ್ತಾಯಿದ್ರು? ಮೋದಿಯವರಿದ್ರ?
ಇಲ್ಲ, ಮೋದಿಯವರೆಲ್ಲ ನಾಡ್ದು ಬರುವಂಥದ್ದು.
ಹ್ಞೂ, ಯಾರು
ಅಲ್ಲಿನ ನಾನು ಕೆಲಸ ಮಾಡುವಾಗ ಅಲ್ಲಿನ ಮಹಾರಾಜರು ಮತ್ತೆ ಉಡುಪಿಯ ಶ್ರೀಗಳು ಬಂದಿದ್ರು, ಮತ್ತೆ ತುಂಬಾ ಸಂತರು ಆವಾಗ ಆವಾಗ ಬಂದು ನೋಡ್ತಾ ಇದ್ರು. ಎಲ್ಲರ ಆಶೀರ್ವಾದವನ್ನು ಪಡ್ಕೊಂಡಿದ್ದೇನೆ. ಬಂದು ಒಳ್ಳೆ ಮಾತನ್ನು ಹೇಳಿ ಎಲ್ಲರೂ ಚಂದದಲ್ಲಿ ಖುಷಿಯಲ್ಲಿ ನೋಡ್ಕೊಂಡು ಹೋಗಿದ್ದಾರೆ ರಾಮನನ್ನು.
ಹೇಗೆ ಅನಿಸ್ತಾ ಇತ್ತು ನಿಮಗೆ?
ಬಹಳ ತುಂಬಾ ಸಂತೋಷ ಅನಿಸ್ತದೆ ನನಗೆ. ಎಷ್ಟು ಸಂತೋಷ ಅನಿಸ್ತದೆ ಅಂತ ಹೇಳಿದ್ರೆ ಕಾಲು ಇಲ್ಲಿ ನಿಲ್ತಾ ಇಲ್ಲ. ಆದ್ರೆ ಏನೋ ಜೀವನ ಇನ್ನೂ ಕೆಲಸ ಇದೆ, ಏನು ಮಾಡುವಂತ ಕೆಲಸ ದೊಡ್ಡ. ನನ್ನ ಪ್ರಾಯ ಚಿಕ್ಕದು, ನಾನು ಸಣ್ಣವನು ತುಂಬಾ. ನಾನು ವರ್ಕಲ್ಲಿದ್ದದ್ದು ಎಲ್ಲರೂ ದೊಡ್ಡವರು ಇದ್ದದ್ದು, ನಾವೇ, ನಾನು ಇನ್ನೊಬ್ಬ ಮೂರು ಜನ ನಾವು ನೈಟ್ ವರ್ಕ್ ಮಾಡ್ತಿದ್ದವರು ಹುಡುಗರೇ, ನಾವು ವರ್ಕ್ ಮಾಡ್ತಿದ್ದು ನೈಟಲ್ಲಿ.
ಎಲ್ಲೆಲ್ಲಿ ಯಾರೆಲ್ಲ ಎಲ್ಲೆಲ್ಲಿ ಇದ್ದವರು?
ಮೈಸೂರಿನವರು ಸರ್ನ ಟೀಮ್ ಪ್ಲಸ್ ನಾವು ಇಲ್ಲಿಯ ಗುರುಕುಲದ ಟೀಮ್ ಹೋಗಿದ್ದೇವೆ.
ಗುರುಕುಲದಲ್ಲಿ
ನಿಮ್ಮದು ಎಷ್ಟು ಜನ ಇತ್ತು ದಕ್ಷಿಣ ಕನ್ನಡ?
ದಕ್ಷಿಣ ಕನ್ನಡದಿಂದ ಇಬ್ಬರು, ನಾನು ನನ್ನ ಗುರುಗಳೊಬ್ರು ಚಿದಾನಂದರ ಅಂತ, ಚಿದಾನಂದಾಚಾರ್ಯ ಅಂತ ಅವರು, ಅವ್ರ ಜೊತೆ ಅವರು, ನಾನು ಮತ್ತೆ ನಮ್ಮ ಗುರುಕುಲ ಸೀನಿಯರ್ಸ್ ಇದ್ರು, ಅವ್ರ ಜೊತೆ ಹೋಗಿದ್ದೆವು.
ಇದು ಹೇಗೆ ನಿಮಗೆ ಇದೇ ಶಿಲ್ಪಿ ಆಗಬೇಕಂತೇಳಿ ಒಂದು ಆಸೆ?
ಶಿಲ್ಪಿ ಆಗ್ಬೇಕು ಅಂತ ಅದು ಹೀಗೆ ನಾನು ಮನಸ್ಸಿಂದ ಬಂದಲ್ಲ, ಕರ್ಮ ಅದು. ನಾವು ನಮ್ಮ
ವಿಶ್ವಕರ್ಮ
ವಿಶ್ವಕರ್ಮ, ನಾವು ವಿಶ್ವಕರ್ಮ ಕುಲದಿಂದ ಬಂದವರು. ಆ ಕುಲದ
ಕಸುಬು.
ಒಂದು ಈಗ ಜನರೇಷನ್ ಬೇರೆ ಬೇರೆ ನೋಡ್ತಾ ಉಂಟು. ಈ ಕೆಲಸಕ್ಕೆ ಯಾರು ಬರ್ತಾ ಇಲ್ಲ. ಹಾರ್ಡ್ ವರ್ಕ್ ಇದು, ಹಾರ್ಡ್ ವರ್ಕ್ ಅಂತ ನಾನು ತುಂಬಾ ಜನರನ್ನು ಹೇಳಿದೆ, ಆದ್ರೆ ಇದು ಕಷ್ಟದ ಕೆಲಸ ಅಂತ. ಆದ್ರೆ ಈ ಕೆಲಸವನ್ನು ಇಷ್ಟಪಟ್ರೆ ಅದು ಹಾರ್ಡ್ ಆಗುದಿಲ್ಲ. ಕಲ್ಲು ಹೇಗಂತ ಹೇಳಿದ್ರೆ ನಾವು ಇಷ್ಟಪಟ್ಟು ದೂಡಿದ್ರೆ ಅದು ಆರಾಮ್ಸೆ ಹೋಗ್ತದೆ, ಅದು ಗಟ್ಟಿಯಿಂದ ಹೋಗುವಂಥದ್ದಲ್ಲ. ಅದು ಅದನ್ನು ಇಷ್ಟಪಟ್ಟ ಕೂಡಲೇ ಅದು ಆರಾಮ್ಸೆ, ಅದು ತನ್ನಷ್ಟಕ್ಕೆ ಅದರ ಪ್ರಕೃತಿಯಿಂದಲೇ ಆ ಕೆಲಸ ಮಾಡ್ಲಿಕ್ಕೆ ಶುರು ಆಗ್ತದೆ. ಅದು ನೇಚರ್, ಅದಕ್ಕೆ ಯಾರು ಇದು ಮಾಡ್ಲಿಕ್ಕೆ ಆಗುದಿಲ್ಲ.
ನಿಮ್ಮ ಸಾರ್ವಜನಿಕರಿಗೆ ಏನು ಹೇಳ್ತೀರಿ?
ಸಾರ್ವಜನಿಕರಿಗೆ ಅದೇ, ಈಗ ದೇವರ ನಿರ್ಮಾಣ, ದೇವರನ್ನು ಯಾಕೆ ಪೂಜೆ ಮಾಡ್ಬೇಕು, ಯಾಕೆ ಇದ್ ಮಾಡ್ಬೇಕು ಅಂತ ಹೇಳಿ ನನ್ನ ಉದ್ದೇಶ ಅಷ್ಟೇ. ಎಲ್ರೂ ಸುಮ್ನೆ ದೇವರನ್ನು ಪೂಜೆ ಮಾಡ್ಬೇಡಿ, ಇದನ್ ಮಾಡ್ಬೇಡಿ, ಅವನ ತತ್ವಗಳನ್ನು ಅನುಸರಿಸಿ ಪೂಜೆ ಮಾಡಿ. ಯಾಕಂದ್ರೆ ಸುಮ್ನೆ ನಾವು ಅವನನ್ನು ಬೇಡುದ್ರಿಂದ ಏನೂ ಆಗುದಿಲ್ಲ. ನನ್ನ ಉದ್ದೇಶ ಅಷ್ಟೇ, ನಾನು ಕಲ್ತದ್ದು ಅಷ್ಟೇ.
ಈಗ ಯಾರನ್ನು ಸುಮ್ಮನೆ ಹುಟ್ಟಿಸಿದವನಿಗೆ ಎಲ್ಲ ಗೊತ್ತಿದೆ, ಅದು ಎಲ್ರಿಗೂ ಗೊತ್ತುಂಟು. ಆದ್ರೆ ಅವನ ತತ್ವಗಳನ್ನು, ಈಗ ರಾಮ ಅಂತ ಹೇಳಿದ್ರೆ ರಾಮ ಏನ್ ಮಾಡಿದ, ರಾಮನ ಯಾಕೆ ಪೂಜೆ ಮಾಡ್ಬೇಕು, ಅವ ಹೇಗೆ ಲೈಫ್ ಮಾಡಿದ, ಜಸ್ಟ್ ಸಣ್ಣ ಸಣ್ಣ ತತ್ವ ಎಲ್ಲವನ್ನು ನಮ್ಮಿಂದ ಅಳವಡಿಸಿಕೊಳ್ಳಿಕ್ಕೆ ಆಗಲ್ಲ, ನಾವು ರಾಮ ಆಗ್ಲಿಕ್ಕೆ ಆಗುದಿಲ್ಲ. ಆದ್ರೆ ಸಣ್ಣ ಸಣ್ಣ ಅವನ ಎಷ್ಟ ಆಗ್ತದೆ, 1% 2% ಅಷ್ಟೇ ಆದ್ರೆ ಸಾಕು. ರಾಮನ 1% ಇದ್ರೂ ನಾವು ದೇವರಾಗ್ಬಿಡ್ತೇವೆ ನಾವು. ಅದನ್ನು ನಾನು ಸಾರ್ವಜನಿಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲವೂ ಕನಸಿನಂತೆ ಭಾಸವಾಗುತ್ತಿದೆ. ಲಲ್ಲಾ ಎಂದರೆ ಅಯೋಧ್ಯವಾಸಿಗಳಿಗೆ ಮಗುವಿನಂತೆ. ಕೆಲಸದ ಸಂದರ್ಭದಲ್ಲಿ ವಿವಿಧ ಸಂತರು ಬರುತ್ತಿದ್ದರು. ಕಡಿಮೆ ವಯಸ್ಸಿನವರು ನಾವು 3 ಮಂದಿ ಇದ್ದೆವು. ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಶಿವಾನಂದ ಆಚಾರ್ಯ ಎಂಬುವರಿದ್ದರು. ಉಳಿದವರು ಮೈಸೂರಿನವರು. ಕೆಲಸ ಮಾಡುವಾಗ ಶ್ರೀರಾಮನಾಮ ಪಠಿಸಿಕೊಂಡೇ ಮಾಡುತ್ತಿದ್ದೆವು. ಶ್ರೀರಾಮನ ತತ್ವ ಆದರ್ಶಗಳನ್ನು ಅಳವಡಿಸಿಕೊಂಡು ಆರಾಧನೆ ಮಾಡಬೇಕೆಂಬುದು ನನ್ನ ಅನಿಸಿಕೆ. ಇಂತಹ ಅಪೂರ್ವ ಅವಕಾಶ ಸಿಕ್ಕಿದ್ದು ಅತ್ಯಂತ ಖುಷಿ ಎನಿಸಿದೆ ಎಂದಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಾರ್ಗದರ್ಶನದಲ್ಲಿ ಬೆಳೆದವನು ನಾನು. 1992ರಲ್ಲಿ ಎರಡನೇ ಹಂತದ ಕರಸೇವೆಯಲ್ಲಿ ಮಂಗಳೂರು ಸಂಘನಿಕೇತನದಿಂದ ಅಯೋಧ್ಯೆಗೆ ಹೋಗುವ ಅವಕಾಶ ಲಭಿಸಿತ್ತು. ಈಗ ಮಗನಿಗೆ ಅಯೋಧ್ಯೆ ಮಂದಿರ ನಿರ್ಮಾಣ ಸೇವೆಯಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಸಿಕ್ಕಿರುವ ನಾವು ಪುಣ್ಯವಂತರು ಎಂದು ಕೆ ಸುರೇಂದ್ರ ಆಚಾರ್ಯ ಅವರು ಖುಷಿಪಟ್ಟರು.
ಸುರೇಂದ್ರಾಚಾರ್ಯ ಅಂತ. ನಾನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ. ಹಾಗೆ ಇವತ್ತು ನಾಡಿದ್ದು 22ನೇ ತಾರೀಕಿಗೆ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆ, ಶ್ರೀರಾಮನ ಪ್ರಾಣ. ನಾವು 92ರ ಸೆಕೆಂಡ್ ಇದರಲ್ಲಿ ಎರಡನೇ ದಿನ ಹಂತದಕ್ಕೆ ನಾವು ಕರಸೇವೆಗೆ ಹೋಗಿದ್ದೆವು. ಮಂಗಳೂರಿನಿಂದ ಸಂಘನಿಕೇತನದಿಂದ ಹೋದದ್ದು. ನಮ್ಮ ಸೆಕೆಂಡ್ ಬ್ಯಾಚ್ ನಾವು ತಲುಪುವ ಮೊದಲು ಪುತ್ತೂರಿನ ಒಂದು ಬ್ಯಾಚ್ ತಲುಪಿದೆ. ಹಾಗೆ ಆ ಒಂದು ಪುಣ್ಯ ಕಾರ್ಯದಲ್ಲಿ ನಮಗೆ ಒಂದು ಅವಕಾಶ ಆವಾಗ ಸಿಕ್ಕಿತು 92ರಲ್ಲಿ. ಅದರ ಮೊದಲು ನಿರಂತರವಾದ ಅಯೋಧ್ಯೆಯ ರಥಯಾತ್ರೆ ಅದು ಇದು ಅಂತ ತುಂಬ ಹೋರಾಟಗಳ ಇದರಲ್ಲಿ ಪುತ್ತೂರಿನ ಎಲ್ಲ ಹೋರಾಟಗಳಲ್ಲಿ ಭಾಗವಹಿಸಿದ್ದೇವೆ. ಹಾಗೆ ನಮಗೇನದು ಪೂರ ಇದರದ್ದು ಪುಣ್ಯ. ಅದೇ ರೀತಿ ನಾನು ಕರಸೇವೆಗೆ ಹೋದದ್ದು ನನ್ನ ಮಗ ಅಯೋಧ್ಯೆಯ ಅರುಣಯೋಗಿರಾಜ್ ಅವರ ತಂಡಕ್ಕೆ ಗುರುಕುಲದಿಂದ ಇವ ಸಿಲೆಕ್ಟ್ ಆಗಿದ್ದ. ಹಾಗೆ ಅಲ್ಲಿಂದ ಹೋಗಿ ಆ ರಾಮನ ವಿಗ್ರಹದ ಕುಸುರಿ ಕೆಲಸ ಮತ್ತು ಪೀಠದ ಕೆಲಸ ಮತ್ತು ಇನ್ನಿತರ ಅದರ ಕೆಲಸವನ್ನು ಮಾಡಿದ್ದಾನೆ. ಅದು ನನ್ನ ದೊಡ್ಡ ಭಾಗ್ಯ ಅಷ್ಟೇ. ಮತ್ತು ಎಲ್ರಿಗೂ ಈ ಶ್ರೀರಾಮನು ಅನುಗ್ರಹಿಸಲಿ ಅಂತೇಳಿ ನಾನು ಬೇಡಿಕೊಳ್ಳುತ್ತೇನೆ.